ನಮಸ್ಕಾರ ಭಾರತ, ನಾನು ನಿಮ್ಮ ಸಂಗಾರೆಡ್ಡಿ. ಇಂದು ನಾವು ಪರಿಚಯಿಸುತ್ತಿರುವ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿ ಕೇವಲ ಒಂದು ಸಂಸ್ಥೆಯಲ್ಲ, ಇದು ಇತಿಹಾಸ ನಿರ್ಮಾಣದ ಪ್ರಾರಂಭ. ಸುವರ್ಣಯುಗದ ದಾರಿ ಅದುವೇ Vedamrut Preventive Lifestyle Private Limited. ವೇದ ಅಂದರೆ ಶಿಸ್ತು, ಪವಿತ್ರ ಜ್ಞಾನ. ಅಮೃತ ಅಂದರೆ ಅಮರತ್ವದ ಶಕ್ತಿ. ಪ್ರಿವೆಂಟಿವ್ ಲೈಫ್ ಸ್ಟೈಲ್ ಅಂದರೆ ರೋಗ ನಿರೋಧಕ ಜೀವನಶೈಲಿ. ಪೂರ್ಣ ಅರ್ಥ, ರೋಗ ಬರುವ ಮೊದಲು ಅದನ್ನು ತಡೆಯುವಂತೆ ಆರೋಗ್ಯಕರ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಜೀವನಶೈಲಿ. ಅದೇ ನಮ್ಮ ಉತ್ಪನ್ನದ ಹೆಸರಿನ ಹಿಂದಿರುವ ಕಾರಣ. ನಮ್ಮ ಉತ್ಪನ್ನದ ಘಟಕಗಳು ಇತಿಹಾಸದಲ್ಲಿಯೇ ಅತ್ಯುನ್ನತ ಓರಾಕ್ ಮೌಲ್ಯವನ್ನು ನೀಡುತ್ತವೆ. ವೇದಾಸ್ ಪ್ರೋಪಲ್ಸ್ ಸನ್ರೈಸ್ ಮತ್ತು ವೇದಾಸ್ ಪ್ರೋಪಲ್ಸ್ ಸನ್ಸೆಟ್ ದಿನದ ಆರಂಭದಿಂದ ಅಂತ್ಯದವರೆಗೆ ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಸಮಗ್ರ ಪೋಷಣೆ ನೀಡುವ ಆರೋಗ್ಯ ಪಾನೀಯ. ಪ್ರೋಪಲ್ಸ್ ಸನ್ರೈಸ್ ಬೆಳಿಗ್ಗೆ ತೆಗೆದುಕೊಳ್ಳುವ ಸನ್ರೈಸ್ ಪಾನೀಯವು ದಿನವನ್ನು ಶಕ್ತಿ ಮತ್ತು ಆರೋಗ್ಯದಿಂದ ಆರಂಭಿಸಲು ಸಹಾಯ ಮಾಡುತ್ತದೆ. ಇದು ಕೇವಲ ಪಾನೀಯವಲ್ಲ, ಇದು ಆರೋಗ್ಯದಲ್ಲಿ ಕ್ರಾಂತಿ. ಆಯುರ್ವೇದ, ಆಧುನಿಕ ವಿಜ್ಞಾನ ಮತ್ತು ಅಪರೂಪದ ಜಾಗತಿಕ ಔಷಧೀಯ ಸಸ್ಯಗಳ ಸಂಯೋಜನೆಯಿಂದ ಹುಟ್ಟಿದ ಪ್ರತಿಯೊಂದು 20 ml ಸ್ಯಾಶೆಟ್ನಲ್ಲಿ 51 ಶಕ್ತಿಶಾಲಿ ಘಟಕಗಳು, ಸಸ್ಯಸಾರಗಳು, ವಿಟಮಿನ್ಸ್ ಮತ್ತು ಅಡಾಪ್ಟೋಜೆನ್ಸ್ ತುಂಬಿಕೊಂಡಿವೆ. ಅಚ್ಚರಿ ಹುಟ್ಟಿಸುವ 40,000 ಓರಾಕ್ ಮೌಲ್ಯದಿಂದ ಇದು ನಿಮ್ಮ ಸೆಲ್ಗಳಿಗೆ ಕವಚದಂತೆ ಕೆಲಸ ಮಾಡುವ ಆಂಟಿಆಕ್ಸಿಡೆಂಟ್ ರಕ್ಷಣೆ ಒದಗಿಸುತ್ತದೆ. ಇದು ಕೇವಲ ಪೋಷಕಾಹಾರವಲ್ಲ, ಇದು ಪಾವಿತ್ರ್ಯ, ಶಕ್ತಿ ಮತ್ತು ಪ್ರಕಾಶಮಾನತೆಯ ಅನುಭವ. ಪ್ರಯೋಜನಗಳು: ವಿಟಮಿನ್ಸ್, ಮಿನರಲ್ಸ್ ಮತ್ತು ಆಂಟಿಆಕ್ಸಿಡೆಂಟ್ಸ್ ಒದಗಿಸುತ್ತದೆ. ಹೃದಯ ಮತ್ತು ರಕ್ತ ಪ್ರವಾಹವನ್ನು ಬೆಂಬಲಿಸುತ್ತದೆ. ಇಮ್ಯೂನ್ ಸಿಸ್ಟಮ್ ಬಲಪಡಿಸುತ್ತದೆ. ಬೆಳಗಿನ ಉತ್ಸಾಹ ಮತ್ತು ಶಕ್ತಿ ಹೆಚ್ಚಿಸುತ್ತದೆ. ದೇಹದ ಸೆಲ್ಗಳಿಗೆ ಪೋಷಕಾಂಶ ನೀಡುತ್ತದೆ. ವೇದಾಸ್ ಪ್ರೋಪಲ್ಸ್ ಸನ್ಸೆಟ್ ಸಂಜೆ ತೆಗೆದುಕೊಳ್ಳುವ ಸನ್ಸೆಟ್ ಪಾನೀಯವು ದೇಹವನ್ನು ವಿಶ್ರಾಂತಿಗೊಳಿಸಿ ನಿದ್ರೆಯನ್ನು ಸುಲಭಗೊಳಿಸುತ್ತದೆ. ಇದು ನಿಮ್ಮ ದೇಹದ ಸಂಜೆಯ ಪುನಶ್ಚೇತನ ಸಿಂಫನಿ. ಪ್ರತಿಯೊಂದು 20 ml ಸ್ಯಾಶೆಟ್ನಲ್ಲಿ 32 ವೈಜ್ಞಾನಿಕವಾಗಿ ಆರಿಸಿದ ಔಷಧೀಯ ಸಸ್ಯಗಳು, ಹಸಿರುಗಳು, ಎಕ್ಸ್ಟ್ರಾಕ್ಟ್ಗಳು ಮತ್ತು ನೈಸರ್ಗಿಕ ಶಾಂತಕಾರಕಗಳು ಇದರ ಶಕ್ತಿಯಾಗಿವೆ. ಈ ಅಮೃತವು ದೇಹವನ್ನು ಸೌಮ್ಯವಾಗಿ ಡಿಟಾಕ್ಸ್ ಮಾಡುತ್ತದೆ, ಶಾಂತಗೊಳಿಸುತ್ತದೆ ಮತ್ತು ಆಳವಾದ ಪುನಶ್ಚೇತನ ನೀಡುವ ನಿದ್ರೆಗೆ ತಯಾರಿಸುತ್ತದೆ. ಇದು ನಿಮ್ಮ ಸಂಜೆಯ ರೀಸೆಟ್ ಬಟನ್. ಬೆಳಿಗ್ಗೆ ನೀವು ಹೆಚ್ಚು ಹಗುರವಾಗಿ, ಶಾಂತವಾಗಿ ಮತ್ತು ಸಂಪೂರ್ಣ ಪುನಶ್ಚೇತನಗೊಂಡು ಎದ್ದುಕೊಳ್ಳಲು ವಿನ್ಯಾಸಗೊಳಿಸಲಾಗಿದೆ. ಪ್ರಯೋಜನಗಳು: ದಿನದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ದೇಹದ ಮರುಸ್ಥಾಪನೆಗೆ ಸಹಾಯ ಮಾಡುತ್ತದೆ. ಸ್ನಾಯುಗಳು ಮತ್ತು ಜಂಟುಗಳಿಗೆ ಪೋಷಣೆ ನೀಡುತ್ತದೆ. ಉತ್ತಮ ನಿದ್ರೆ ಮತ್ತು ಮನಸ್ಸಿಗೆ ಶಾಂತಿ ಒದಗಿಸುತ್ತದೆ. ಲಿವರ್ ಮತ್ತು ಇತರೆ ಅಂಗಾಂಗಗಳ ಡಿಟಾಕ್ಸ್ ಪ್ರಕ್ರಿಯೆಗೆ ಸಹಕಾರ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಉತ್ಪನ್ನ ಆರ್ಡರ್ಗಾಗಿ ದಯವಿಟ್ಟು ಕೆಳಗಿನ ಮೊಬೈಲ್ ಸಂಖ್ಯೆ 9886501164ಗೆ ಕರೆ ಮಾಡಿ.